ಹೇಳಿ ಸಾಹೇಬ್ರೆ.
ಹೇಗಿದೆಯಾ?
ಸ್ವಲ್ಪ ಹೊತ್ತಿನ ಮುಂಚೆ ನೀವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಹೇಗಿದ್ದೆ ಅಂತ ನೀವು ನೋಡಿದ್ರಿ ಅಲ್ವಾ, ಹಾಗೆ ಇದ್ದೀನಿ.
ಭೂಮಿ, ನಾನು ನಿನಗೆ ಕಾವಲಿದ್ದಾಗ ಬೆಂಗಾವಲಿದ್ದಾಗ ಬೇರೆ ಭೂಮಿ. ಆದರೆ ನಾನು ಒಂದ್ಸಲಿ ಮನೇಲಿಲ್ಲ ಅಂತ ಹೇಳಿದ್ರೆ ಮನೇಲಿ ನಿನ್ಗೆ ಎಷ್ಟು ಅವಮಾನ ನಡೆಯುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನೋಡು, ಯಾರಾದರೂ ಏನಾದರೂ ನಿನ್
ಇಲ್ಲ, ಯಾರೂ ಏನೂ ಹೇಳಿಲ್ಲ, ನೀವು ಆರಾಮಾಗಿ ಕೆಲಸ ಮಾಡಿ.
ಭೂಮಿ, ಆಮೇಲೆ ಇನ್ನೊಂದು ವಿಚಾರ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ, ಪದೇ ಪದೇ ಅದೇ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ.
ಇಲ್ಲ ಹೇಳಿ ಸಾಹೇಬ್ರೆ.
ನೀನು ಲಾಡ್ಜ್ಗೆ ಹೋಗೋ ದಿನ ಏನಾಯಿತು ಅಂತ ನಂಗೆ ಸ್ವಲ್ಪ ಹೇಳ್ತೀಯಾ? ನಿಮ್ಮ ಮನಸ್ಸಿಗೆ ನೋವು ಮಾಡಬೇಕು ಅಂತ ನಾನು ಈ ಪ್ರಶ್ನೆ ಕೇಳ್ತಿಲ್ಲ. ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಕೆಲವೊಂದು ವಿಷಯ, I mean ಸತ್ಯ ಗೊತ್ತಾಗಬೇಕು.
ಸತ್ಯ ಅನ್ನೋ ಸೌಧ ನಂಬಿಕೆ ಅನ್ನೋ ಪಾಯದ ಮೇಲಿರುತ್ತೆ. ನನ್ನ ಮಾತನ್ನ ನೀವು ನಂಬೋ ಆಗಿದ್ರೆ ನಾನು ಹೇಳಿದ್ದನ್ನ ಸತ್ಯ ಅಂತ ಒಪ್ಕೋತೀರಾ?
ಖಂಡಿತ ನಂಬ್ತೀನಿ ಭೂಮಿ, ಅದೇನು ಹೇಳು.
ಅವತ್ತು ಶಾರದತ್ತೆ ಸಿಕ್ಕಿದ್ರು ಅಂತ ನಿಮಗ್ ಫೋನ್ ಬಂತು, ನೀವು ಮನೆಯಿಂದ ಹೊರಟ್ರಿ. ಅವತ್ತು ಬೆಳಗ್ಗೆನೆ ನಂಗೆ ಯಾವ್ದೋ ರಾಂಗ್ ನಂಬರಿಂದ ಫೋನ್ ಬಂದಿತ್ತಲ್ವಾ?
ಹೌದು.
ಮತ್ತೆ ಆ ನಂಬರಿಂದ ಕಾಲ್ ಬಂತು. ನಾನು ಅವನಿಗೆ ಚೆನ್ನಾಗಿ ಬೈದು ಅಂಗಡಿಗೆ ಹೋದೆ. ಸದಾ ನನ್ನ ಟೀ ಕುಡಿಯಕ್ಕೆ ಅಂತ ಅಂಗಡಿ ಹತ್ರ ಬಂದ್ರು. ಆಗ್ಲೂ ಬೇರೆ ನಂಬರಿಂದ ನನಗೆ ಕಾಲ್ ಬಂತು. ನನ್ ಪೇಚಾಟ ನೋಡಿ ಸದಾ ನನ್ನ ಅಣ್ಣನೇ ಕಾಲ್ ಪಿಕ್ ಮಾಡಿದ್ರು. ಮಲ್ಲಿಗೆ ಅನ್ನೋ ಲಾಡ್ಜ್ ಇದೆ, ಅಲ್ಲಿ ಕಜಾಯ ಕೊಡ್ಬೇಕು ಅಂತ ಹೇಳಿದ ಅವ್ರೆ. ಆಮೇಲೆ ನನ್ನ ಅಡ್ರೆಸ್ ತಿಳ್ಕೊಂಡು ಅಲ್ಲಿಗೆ ಹೋದೆ. ಅಣ್ಣ, ನನ್ನ ಹೆಸರು ಭೂಮಿ ಅಂತ. ಇಲ್ಲಿ ಓನರ್ ಕಾಲ್ ಮಾಡ್ಬಿಟ್ಟು ಕಜಾಯ ಬೇಕು, ಏನೋ ಫಂಕ್ಷನ್ ಇದೆ ಅಂತ ಹೇಳಿದ್ರು.
ಮೀಟಿಂಗ್ ನಡೀತದ ಫಸ್ಟ್ ಫ್ಲೋರ್ ಅಲ್ಲಿ, ಅಲ್ಲೋ ಕೊಟ್ಬಿಡಿ ಅಮ್ಮ.
ಸರಿ ಅಣ್ಣ. ಅಲ್ಲಿದ್ದಿದ್ ರಿಸೆಪ್ಷನಿಸ್ಟ್ ಕೂಡ ಮೀಟಿಂಗ್ ನಡೀತಾ ಇದ್ದಿದ್ ಜಾಗ ತೋರ್ಸಿದ್ರು. ಅಷ್ಟ್ರಲ್ಲಿ ಪೊಲೀಸ್ ಬಂದಾಗ್ಲೇ ಗೊತ್ತಾಗಿದ್ದು ಅದ್ ಎಂತ ಜಾಗ ಅಂತ. ಆದ್ರೆ ಸ್ಟೇಷನ್ ಅಲ್ಲಿ ಆ ರಿಸೆಪ್ಷನಿಸ್ಟ್ ಹೇಳ್ಕೆನೆ ಬೇರೆ ಇತ್ತು.
ಸರ್, ಅಲ್ಲಿ ಬಂದು ಕೇಳಿದ್ದೆ ಬೇರೆ ಸರ್. 102 room number, Prakash ಅನ್ನೋರು ರೂಮ್ ಬುಕ್ ಮಾಡಿದಾರ ಅಂತೆಲ್ಲ ಏನೇನೋ ಕೇಳಿದ್ವಿ ಸರ್.
ಆಗ್ಲೇ ನನಗ್ ಗೊತ್ತಾಗಿತ್ತು ನನ್ನ ಸಿಗಾಕ್ಸೋಕೆ ಯಾರೋ ಸಂಚು ಮಾಡಿದ್ದಾರೆ ಅಂತ.
ಸರಿ, ಇನ್ನು ಮಿಕ್ಕಿದ್ದನ್ನೆಲ್ಲ ನಾನು ನೋಡ್ಕೋತೀನಿ. ಒಂದು 10 ನಿಮಿಷ ಅಮ್ಮನ ಹತ್ರ ಮಾತಾಡು, ನಿನಗೂ ಸ್ವಲ್ಪ ಮನಸ್ಸು ಡೈವರ್ಟ್ ಆಗುತ್ತೆ.
ಯಾರ ಜೊತೆನೂ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಒಬ್ಳೆ ರೂಮಲ್ಲಿ ಸುಧಾರಿಸ್ಕೊ. ಆಮೇಲೆ ಹಸ್ಕೊಂಡಿರ್ಬೇಡ, ನಿನ್ನ ಹಸುವು ಅಲ್ಲಿ ಯಾರ ಮನ್ಸಿಗೂ ತಟ್ಟಲ್ಲ. ಒಂದು ಕೆಲಸ ಮಾಡ್ತೀನಿ, ಊಟ ಟೈಮ್ಗೆ ನಾನೇ ಏನಾದರೂ ಬುಕ್ ಮಾಡಿ ಕಳಿಸ್ಕೊಡ್ತೀನಿ, ತಿನ್ನು.
ಅಯ್ಯೋ ಬೇಡ ಸಾಹೇಬ್ರೆ, ಅದ್ ತಪ್ಪಾಗತ್ತೆ. ಮನೇಲಿ ಅತ್ತೆ ಇದಾರಲ್ವಾ, ಸಮಸ್ಯೆ ಏನೂ ಇಲ್ಲ. ನೀವು ನೀವ್ ಕೆಲ್ಸ ಮಾಡಿ.
ಸರಿ, ಏನಾದರೂ ಇದ್ರೆ ನನಗೆ ಫೋನ್ ಮಾಡು.
ಸರಿ ಆಯ್ತು.